ಶ್ರೀ ಎಲ್ಲ ಮುಳಬಾಗಿಲ ನಾಗರಿಕ ಬಂಧುಗಳಿಗೆ ಒಂದು ವಿಶೇಷತೆ ಏನಂತಂದ್ರೆ, ಇವತ್ತು ಮಾನ್ಯ ಸ್ನೇಹಿತರಾಗಿರ್ತಕ್ಕಂಥ, ಹಾಸನದ ಸ್ನೇಹಿತರಾಗಿರ್ತಕ್ಕಂಥ ರುದ್ರೇಗೌಡರು ಇವತ್ತು ನಮ್ಮ ಮುಳಬಾಗಿಲಲ್ಲಿ ಸುಜುಕಿ ಶೋರೂಮ್ ಓಪನ್ ಮಾಡಿದ್ದಾರೆ. ಕಡಿಮೆ ಬೆಲೆಯಲ್ಲಿ ಒಂದು ರೈತರಿಗೆ ಮತ್ತು ಯುವಕರಿಗೆ ಬೇಕಾಗಿರ್ತಕ್ಕಂಥ ಬೈಕ್ಗಳನ್ನ ಇವತ್ತು ಶೋರೂಮ್ ಓಪನ್ ಮಾಡಿದ್ದಾರೆ. ಆ, ಈ ಕಾರ್ಯಕ್ರಮಕ್ಕೆ ನಿಖಿಲ್ ಕುಮಾರಸ್ವಾಮಿ ಬರ್ಬೇಕಾಗಿತ್ತು. ಸ್ವಲ್ಪ ಬೇರೆ ಕಡೆ ಇರೋದ್ರಿಂದ ಅವರು ನನಗೆ ಬೆಳಗ್ಗೆ ಫೋನ್ ಮಾಡಿ ಇನ್ನೊಂದ್ಸರಿ ಬರ್ತೇನೆ ಅಂತ ವಿಶೇಷ ತಿಳಿಸಿದ್ರು. ಸೊ ನಮ್ಮ ನಿಖಿಲ್ ಸರ್ ಪರವಾಗಿ ಮತ್ತು ನನ್ನ ಪರವಾಗಿ ಈ ಶೋರೂಮ್ ಓನರ್ಗೆ ಶುಭಾಶಯ ತಿಳಿಸ್ತೀನಿ. ನಾನು ಮತ್ತು ಎಲ್ಲ ನನ್ನ ಕೌನ್ಸಿಲರ್ಸ್ ಬಂದು ವಿಶ್ ಮಾಡ್ತಾ ಇದ್ದೀನಿ. ನಮ್ಮೂರಿಗೆ ಯಾರೇ ಬಂದ್ರು ಕೂಡ ಆ ಕುರುಡುಮಲೆ ಆ ವಿನಾಯಕ ಒಳ್ಳೇದ್ ಮಾಡ್ಲಿ, ಆ ದರ್ಗಾ ಇದರಲ್ಲಿ ಒಳ್ಳೇದ್ ಮಾಡ್ಲಿ, ಆಂಜನೇಯ ಸ್ವಾಮಿ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತಾ ಇದ್ದೀನಿ. ಇವತ್ತು ನಮ್ಮೂರಿಗೆ ಯಾರೇ ಬಂದ್ರು ಕೂಡ ಅವ್ರನ್ನ ಸ್ವಾಗತ ಬಯಸಿ, ಅವ್ರು ಚೆನ್ನಾಗಿದ್ರೆ ಮಾತ್ರ ನಮ್ಮೂರಿಗೆ ಒಳ್ಳೇದಾಗುತ್ತೆ. ಈ ತರ ಹೊಸಬರು ನಮ್ಮೂರಿಗೆ ಬಂದಾಗ ಮಾತ್ರ ನಮ್ಮೂರು ಉದ್ಧಾರ ಆಗಲಿ ಸಾಧ್ಯ ಆಗುತ್ತೆ. ಅದರಿಂದ ಇಂಥ ವ್ಯಕ್ತಿಗಳಿಗೆ ಮತ್ತು ಇಂಥವ್ರಿಗೆ ನಾವು ಇನ್ನೂ ಉತ್ತೇಜನವಾಗಿ ನಾವು ಕೊಡ್ಬೇಕಾಗುತ್ತೆ. ಸೊ ಅದರಿಂದ ನನ್ನ ಕಡೆಯಿಂದ, ಇಡೀ ನನ್ನ ತಾಲೂಕಿನ ಜನತೆ ಕಡೆಯಿಂದ ನಾನು ಶುಭಾಶಯಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ.